ಗಾಯ್ಸ್ ನಮಸ್ತೆ, ನಾನು ನಿಮ್ಮ ನಂದೀಶ ತುಮಕೂರು. ನೀವು ನೋಡ್ತಿರೋದು N for Nandi Kannada YouTube channel. Guys, ಎಷ್ಟೊಂದು ದಿವಸದಿಂದ ನಿಮಗೆ ತೆಂಗಿನಕಾಯಿ ರೇಟ್ ಎಷ್ಟಾಗ್ತಾ ಇದೆ ಸಂತೆಗಳಲ್ಲಿ ಅಂತ ಅಪ್ಡೇಟ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ನಾನು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಸಂಪಿಗೆಗೆ ಕಾಯಿ ರೇಟ್ ಎಷ್ಟಾಗುತ್ತೆ ಅಂತ ನೋಡೋಣ ಅಂತ ಬಂದಿದ್ದೀನಿ. ಆಯುಧ ಪೂಜೆ ಆದಮೇಲೆ ಮೋಸ್ಟ್ಲಿ ಕಾಯಿ ರೇಟೆಲ್ಲ ಕಮ್ಮಿ ಆಯ್ತು, ಇನ್ನೇನು ಹಬ್ಬಗಳು ಕಮ್ಮಿ ಅಲ್ವಾ, ಹಾಗಾಗಿ ಇವತ್ತಿನ ರೇಟ್ ಎಷ್ಟಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ.
ಹೇಳ್ರಣ್ಣ.
33.
ಏನ್ ಗೋವಿಂದಣ್ಣ, 33ರಿಂದ ಎಲ್ಲಿ ಬರುತ್ತೆ? 35. 33, 35, 36, 37 ಸಾವಿರ, 37, 37, 38, 40 ಸಾವಿರ, 40 ಸಾವಿರ, 40 ಸಾವಿರ, 41,000, 41, 41.5, 42,000, 42, 42.5, 42.5,
40. ನಮ್ದೇ ಅಲ್ವಾ ಬಿಟ್ಟು?
42.5. ಅವರೇ ಹಿಂದ್ಲು ಬಿಟ್ಟವ್ರೆ.
ಅವರ ಮೂರು.
ಹಾ, 3,000, 43,000, 43, 43, 43,000, 43,100, 43,100, 43, 100, 200, 200, 300, 300, 400, 500 ರೂಪಾಯಿ, 600, 700 ರೂಪಾಯಿ, 700, 43, 700, 43, 700. DS
ತಕೊಂಡ್ರಿ.
ಯಾಕೋ ನಾಚಿಕೆ ನಂಗೆ ಬರಲ್ಲ.
ಬಂದು ಅದನ್ನ
ಹೇಳ್ರಿ.
DS ಹೇಳ್ರಿ. ಪಟ.
30,000,
ಇದೇನಪ್ಪ ಚೆನ್ನಾಗಿದೆ.
30, 30,000, 30, 100, 200 ರೂಪಾಯಿ, 30, 200, 30, 200.
100 ರೂಪಾಯಿ.
ಕೊಡಲ್ಲ ಕಣ್ರಿ 30 200ಕ್ಕೆ. ಹಾ, ಏ ಸಣ್ಣ ನೋವೇ ದಪ್ಪ ನೋವೇ ಹೇಳ್ರಿ.
ಸಣ್ಣ.
ಅದಕ್ಕೆ ಯಾವ್ದಾರ ಏನೈತೆ ಒಳಗೆ ಏನೈತೆ ಅನ್ನಂಗೆ.
ತೀರಾ ಸಣ್ಣ ಏನ್ ಸಣ್ಣ ಅಂತಂದ್ರೆ ತೀರಾ ಸಣ್ಣ ಏನಿಲ್ಲ.
ಒಂದೊಂದ್ ಏನ್ ಬಂದಿದ್ರು ಒಂದ್ 20 30 ಬರೋ.
500 ರೂಪಾಯಿ
ಹೇಳ್ರಿ, ಅಷ್ಟಕ್ಕೆ ಎಲ್ ಕೊಡ್ತಾರ್ರಿ? ತೀರಾ ಏನ್ ಅಂತ ಸಣ್ಣದೇನಿಲ್ಲ. ಹಾ,
ಎಲ್ಲ 300 ಏನ್
ದೊಡ್ಡವು ಅವಲ್ರಿ, ದಪ್ಪವು ಅವೇ.
ನಾವು 300 ಗ್ರಾಮ್ ಬಂದು ಎಷ್ಟು ಬೀಳ್ತೇವೆ?
ಇವಾಗ
ಹಾ,
7 3 21 ರೂಪಾಯಿ ಬೀಳ್ತಾವೆ.
30.5
ಇರ್ಲಿ, ಒಂದ್ 50 ಬಂದ್ರೆ ಅದು ಒಂದ್ 20.
ಹೇಳ್ರಿ. 30.5 ಕೊಡಲ್ಲ, ಇಟ್ಟಿರ್ತೀನಿ ಹಂಗೆ.
ನೀ ಹೇಳ್ರಿ.
35 ಹೇಳಿ.
ಆ ಇದ್ಯಾಕ ಬತ್ತಾ ಬತ್ತಾ ಮೇಲಿಂದ ಕೆಳಗಡೆ ಬತ್ತಾ ಅಲ್ಲೇ ಕಮ್ಮಿ ಆಗ್ತಾ ಇದ್ದೀರಾ?
35. ಹೆಸರು ಹೇಳಿ.
ಏ ಹಸ್ರುಗಾಯಿ ಅಂತಂದ್ರೆ ಒಳಗಡೆ ಬಣ್ಣ ಇತ್ತು ಕಣ. ಹೇಳ್ರಿ. 35, 6, 6.5, 7, 7,000, 8,000, 9,000, 9,000, 40,000, 41,000, 40 100 ವರೆ,
8 ಹೇಳಿ. 40, 100, 61 ಹೇಳಿ.
1, 1.5,
2,
2, 2.5, 2.5, ಆ 3,000, 3,000, 3,000.
100 ಹೇಳಿ.
ಹಾ ಗೌಡ್ರೆ, 43,000.
KPL.
KPN.
ಹೇಳ ಹೆಸರ
ನೀವೇನ್ ಬಿಡ್ತೀರಾ?
ಎಳಿ ಕಾಯಿ ಎಳಿ.
38 ಹೇಳಿ.
ಅಟ್ಟರ್ ಖಾಲಿ ಇಲ್ವಾ? ನಮ್ಮ ಖಾಲಿ ಇವೆ.
ಇರ್ಲಿ ಇರ್ಲಿ.
ಎಷ್ಟು? 30, 38,000, 9,000, ಫಸ್ಟ್ ಕ್ಲಾಸ್ ಕಾಯಿ.
38. ಅಟ್ಟಿಗೆ ಇಲ್ಲೇ ತೆಗ್ದಿಕ್ಕಿ. 40,
40,000, 100, 200, 300, 400, 500, 1,000, 100, 200, 2,000, 2,000, 200, 300, 400, 3,000, 100, 200, 300, 300, 400, 500, 4,000, 44,000,
100 ಹೇಳಿ. 300 ಹೇಳಿ.
100 ರೂಪಾಯಿ.
100 ರೂಪಾಯಿ. 44,100. ಏನೋ ಇದೆಯೇನೋ ಹೇಳಿ ಸರ್ ಒಂಚೂರು.
MRV.
MRM.
MRV.
MRV.
ಯಾ ವಿಡಿಯೋ ಮಾಡಿ ಮಾಡಿ
ಯಾಕಣ್ಣ, ಏನಣ್ಣ ಪ್ರಾಬ್ಲಮ್ಮು?
ಕಾಯಿ ಕಾಯಿ ಬಂದಂಗ್ ಮಾಡಕ್
ಎಲ್ಲೂ ಕೊಡಲ್ಲ ಕಾಯ.
ಆಗ್ಲಿ ಅಣ್ಣ.
ಹೇಳ ಹೇಳ ಹೆಸರು ಎಳಿಯ ಎಳಿರ, ಸುಮ್ಮನೆ ನಿಂತ್ಕೊಬೇಡಿ, ಎಳಿಬೇಕು ಕಾಯ.
47.
ಮುಚ್ಬೇಕಾದ್ರೆ ಆಟ ಆಡ್ಬೇಡಿ, ಎಳಿಬೇಕು ಕಾಯ. ತೋರಿಸಿ ಒಳಗೆ ಹೆಂಗಿದೆ ಹೇಳೋ. KPN.
47 ಹೇಳ.
40,000, 41,000, 41, 1.5, 2,000, 2.5, 3,000, 3.5, 4,000, 5,000, 45,000 KTS.
45,000, 45,000.
ಮೂರನೇ ರಾಶಿ
ನಾವು ಕೂಲಿ ಹೋಗೋದು.
15,000.
16 ಹೇಳಿ.
KPN ಒಂದು ಹೇಳೋದಲ್ಲ.
ಹೇಳ್ದ ನೀವು ಅಷ್ಟೇ, 16 ಹೇಳಿ.
16,000 ಹೇಳ ನಿಂದು. 17,000, 18,000, 20,000, 21,000, 100 ರೂಪಾಯಿ, 200, 300, 400, 500, 2,000,
27. 200.
ನಯ್ಯೋ ಮಾರ್ಕರ್ ಕೊಟ್ಟು ಮುತ್ತಂಗ್ ಬಾ.
100, 200, 300, 2.5,
2.5 ಹೇಳಿ.
ಮೂರ್ ಜನ ಅಲ್ಲಿ ನಿಂತ್ಕೊಂಡ್ಬಿಟ್ರೆ
600, 3,000, 300, 200, 3 200, 300, 400, 500, 600,
ಕೂಲಿ ಆಗಲ್ಲ.
3,600.
ನಮ್ದು ಕಾರಣ ಸಾಕು.
ನಿನ್ನಲ್ಲ ಅವಂದು. ಇಲ್ಲ, ಕೇಳಂಗಿಲ್ಲ. 23,600 DS.
ಅಲ್ಲಿ ಇವತ್ತು ಬರ್ತಾ ಇಲ್ಲ.
ಎಳಿಯೋ, ಎಳಿರೋ, ಎಳಿರೋ. ನೋಡೋ ಇತ್ತು. ಇಲ್ಲ, ಯಾಕೆ ಬರ್ತೀರ ಆಮೇಲೆ ಕೆಲಸ ಏನಲ್ಲ ಅಲ್ಲಾಡ್ದಿಂದ ಹಾಕ್ಬಿಟ್ಟು ತೆಗಿಯಕ್ಕೆ.
ಅವ್ರೆ ಬೇಡ ಬಂದವ್ರೆ.
ಅಲ್ಲಪ್ಪ, ಅಲ್ಲಾಡ್ದಿಂದ ವಾಪಸ್ ಕೊಡಿ ಬೇಕಾದ್ರೆ ತುಂಬೇಕಾರೆ. ಹೇಳೋಣ ಹೇಳೋಣ MRV.
ಇದು 35,000 ರೂಪಾಯಿ.
ಓ, 5,000, 6,000, 7,000, 8,000, 9,000, 40,000, 40.5, 41,000, 1.5, 2,000, 2.5, 3,000, 43,100,
8,000. 40,000. ಒಂದ್ ಹೇಳಿ.
200,
200, 300, 400, 500,
400, 600.
600, 700, 43,700, 44,100,
44,000 ಬರ್ಕೋಣ. ಎಲ್ಲ ಮುಂದೆ ಹೋಗ್ತಿರೋ ನೀವು.
100, 44,100, ಇದನ್ನ 200, 300, 44,300, 400, 500, 44,500 TS.
ಬರ್ಕೊಳ್ಳಿ ಇನ್ನು. 400. ಕೊಡ್ರಿ ಅವ್ರಿಗೆ.
1.5, 2, 2.5, 3, 3.5, 4,000, 44,100, 44 200 ಎಸ್ 300 ನಿಮ್ದು 400, 44,400
ಇದು ಬರ್ಕೊಳ್ಳಿ 400. 1100 ಐತೆ, ಇನ್ನೊಂದ್ ಸ್ವಲ್ಪ ಬೇರೆ.
MRV.
ಹ್ಮ್.
ಈಗ ಇನ್ನೊಂದು ಲೋಡ್ ಬರ್ತೈತೆ, ಸೇಮ್ ಕಾಯಿ.
ಹೆಂಗೆ?
ಅಲ್ಲ, ಒಂದೇ ತೋಟದಲ್ವೇನ್ರಿ?
ವಾಟ್ ಒಂದೇ ಆಗಿರ್ಬೋದು.
ಹ್ಮ್.
ಕೊಡ್ರಿ, ಸಪರೇಟ್ ಬಿಟ್ಟು ಮಾಡ್ಕೊಂಡ್ರೆ
ಇಲ್ಲ ಇಲ್ಲ, ಇನ್ನೊಂದ್ ಲೋಡ್ ಇದೇ ರೇಟಿಗೆ ಬರ್ಕೊಳ್ಳಿ, ಯಾರಾದ್ರೂ ಬರ್ಕೊಳ್ಳಿ.
ಇಲ್ಲೇ ಇರಕ್ಕಾಗಿಲ್ಲ.
ಎಳ್ಸೈತ್ರಿ, ತೆಗ್ದೈತೆ ನೋಡ್ರಿ.
ಏನ್ ಸಣ್ಣ ತೆಗ್ದೈತಣ್ಣ ಅಲ್ಲಿ.
ಸಣ್ಣ ಐತೆ.
ಜಾಸ್ತಿ ಕೊಡಕ್ಕೆ ಎರಡು ಎರಡು ಮೂರು ಟೈಮ್.
ಏನ್?
ಒಂದೇ ಒಂದ್ ಎಳೆಕಾಯಿ ಇಲ್ಲ. MRV ಹೇಳ್ರಿ DS.
ನೀವ್ ಹೇಳಿ, ನಮ್ಗೆ ನಿಲ್ಸಲ್ಲ, ಏನ್ ಮಾಡೋಣ?
40,000.
ನೀನ್ ಏನ್ ರೇಟ್ ಹೇಳ್ತೀಯ ರೇಟ್?
ಒಂದ್ ಹೇಳಿ. ಅಣ್ಣ, 40,000. ಒಂದ್ ಹೇಳಿ.
ಒಂದ್ 40,000, 41,000, 1.5, 2,000, 3,000,
41 ಹೇಳಿ. ಬರೇ. ಎರಡು ಹೇಳಿ. ಬರೇ.
ಹೋಗ್ತಿರುತ್ ನೋಡು.
3.5, 4,000, 4.5, 5,000, 5.5, 45.5, 6,000, 46,000.
ನಿಲ್ಲಂಗ.
ಇದ್ರೇನ್ರಿ KTS.
ಹಣ ಬೇಡ.